ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ. ಮನುಷ್ಯನ ಬದುಕಿನಲ್ಲಿ ಜ್ಞಾನಕ್ಕೆ ಬಹಳ ಮಹತ್ವಪೂರ್ಣವಾಗಿರುವಂತಹ ಸ್ಥಾನ ಇದೆ. ಒಂದು ವೇಳೆ ಅರಿವು ಅನ್ನೋದು ಇಲ್ಲದೆ ಹೋಗಿದ್ರೆ ಮನುಷ್ಯನಿಗೆ ಯಾವ ಮಹತ್ವನೂ ಇರ್ತಿರಲಿಲ್ಲ. ಅದು ಅರಿವು ಭೌತಿಕವಾದದ್ದೇ ಆಗಿರಬಹುದು ಅಥವಾ ಆಧ್ಯಾತ್ಮಿಕವಾದದ್ದೇ ಆಗಿರಬಹುದು. ಅರಿವು ಅನ್ನೋದು ಇರೋ ಕಾರಣಕ್ಕಾಗಿಯೇ ಮನುಷ್ಯ ಇವತ್ತು ಶ್ರೇಷ್ಠ ಜೀವಿ, ಬುದ್ಧಿಜೀವಿ. ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ಜೀವಿಗಳ ಮೇಲೆ ನಿಯಂತ್ರಣವನ್ನು ಸಾಧಿಸುವಂತಹ ಅಧಿಕಾರವನ್ನು ಪಡೆದುಕೊಂಡಿದ್ದಾನೆ. ಅಂತೇನೆ ಶರಣರು ಕೂಡ ಅರಿದೊಡೆ ಶರಣ ಮರೆದೊಡೆ ಮಾನವ ಅನ್ನುವಂಥ ಮಾತನ್ನು ಹೇಳಿದ್ರು. ಜ್ಞಾನಕ್ಕೆ ಇರುವಷ್ಟು ಮಹತ್ವ ಈ ಪ್ರಪಂಚದಲ್ಲಿ ಮತ್ತೆ ಯಾವುದಕ್ಕೂ ಇಲ್ಲ. ಒಂದು ಎರಡು ಮೂರು ಶಬ್ದಗಳನ್ನು ನಾವು ಗಮನಿಸಿದರೆ ಜ್ಞಾನ, ಅರಿವು ಎಷ್ಟು ಉತ್ತಮ ಅನ್ನೋದು ನಮಗೆ ಗೊತ್ತಾಗುತ್ತೆ. ಒಂದು ಅಸ್ತಿತ್ವ, ಎರಡನೇದು ಅರಿವು, ಮೂರನೇದು ಪ್ರಯೋಜನ. ಮೂರು ಸಂಗತಿಗಳನ್ನು ವಿಶ್ಲೇಷಣೆ ಮಾಡಿದಾಗ ಅರಿವಿನ ಮಹತ್ವ ಗೊತ್ತಾಗುತ್ತೆ. ಯಾವುದೇ ಒಂದು ವಸ್ತು ನಮಗೆ ಉಪಯೋಗಕ್ಕೆ ಬರಬೇಕಾಗಿತ್ತು ಅಂದರೆ, ನಮಗೆ ಬಳಕೆಗೆ ಬರಬೇಕಾಗಿತ್ತು ಅಂದ್ರೆ, ಪ್ರಯೋಜನ ಆಗಬೇಕಾಗಿತ್ತು ಅಂದ್ರೆ ಅದು ಮೊದಲು ಇರಬೇಕು. ಹೌದೇ? ಇಲ್ಲದೇ ಇರೋ ವಸ್ತು ಎಂದೂ ಉಪಯೋಗಕ್ಕೆ ಬರಂಗಿಲ್ಲ. ಇರೋ ವಸ್ತುನೇ ಉಪಯೋಗಕ್ಕೆ ಬರೋದು.
ಮೊಲದ ಕೋಡು ಅಂತ ವ್ಯವಹಾರದಲ್ಲಿ ಹೇಳ್ತೀವಿ, ಐತೇನ? ಮೊಲದ ಕೋಡು ಅಂತ ವ್ಯವಹಾರದಲ್ಲಿ ಅಂತೀವಿ, ಅದು ಎಲ್ಲೂ ನೋಡ್ಲಿಕ್ಕೆ ಸಿಗಂಗಿಲ್ಲ. ಕೇವಲ ಶಾಬ್ದಿಕ ವ್ಯವಹಾರ ಆಗ್ತದೆ. ಆದ್ರೆ ಮೊಲದ ಕೋಡು ಅನ್ನೋದು ನೋಡಲಿಕ್ಕೂ ಸಿಗಂಗಿಲ್ಲ, ಉಪಯೋಗಕ್ಕೂ ಬರೋ ಪ್ರಶ್ನೆನೇ ಇಲ್ಲ. ಇಲ್ಲಿದ್ದು ಯಾವುದೋ ಉಪಯೋಗಕ್ಕೆ ಬರಂಗಿಲ್ಲ. ಏನೇ ಉಪಯೋಗಕ್ಕೆ ಬರಬೇಕು ಅಂದ್ರೆ ಅದು ಮೊದಲು ಇರಬೇಕು, ಇದ್ರೇ ಉಪಯೋಗಕ್ಕೆ ಬರ್ತದೆ. ಇನ್ನು ಎರಡನೇ ಸಂಗತಿ ಏನು ಅಂದ್ರೆ ಅರಿವು. ಬರೇ ಇದ್ದ ಮಾತ್ರಕ್ಕೆ ಉಪಯೋಗಕ್ಕೆ ಬರ್ತತೇನೋ ಅಂತ ಕೇಳಿದ್ರೆ ಬರಂಗಿಲ್ಲ. ಅದು ಐತಿ ಅನ್ನೋದು ಗೊತ್ತಾಗಬೇಕು ನಮಗೆ. ಅದು ಐತಿ ಅನ್ನೋದು ಗೊತ್ತಾಗದೆ ಹೋದ್ರೆ ಅದು ಇದ್ರೂ ಉಪಯೋಗಕ್ಕೆ ಬರಂಗಿಲ್ಲ. ಗೊತ್ತಾಗಲಿಲ್ಲ ಅಂದ್ರೆ ಉಪಯೋಗಕ್ಕೆ ಹೆಂಗೆ ಬರ್ತದೆ? ಅದಕ್ಕೆ ಯಾವುದೇ ಒಂದು ವಸ್ತುವನ್ನು ನಾವು ಬಳಕೆಗೆ ತರಬೇಕು ಅಂದ್ರೆ ಮೊದಲು ಅದನ್ನು ಅರಿವು ಮಾಡ್ಕೋಬೇಕು, ತಿಳ್ಕೊಳ್ಬೇಕು. ಮೇಡಮ್ ಕ್ಯೂರಿ ಎನ್ನುವಂಥ ಒಬ್ಬ ವಿಜ್ಞಾನಿ ಹೆಣ್ಮಗಳು ರೇಡಿಯಂ ಅನ್ನು ಕಂಡು ಹಿಡಿದ್ಲು. ಯಾವುದೋ ಒಂದು ಕಾಲಕ್ಕೆ ಆ ಹೆಣ್ಮಗಳ ರೇಡಿಯಂ ಅನ್ನುವಂಥ ವಸ್ತುವನ್ನು ಭೂಮಿಯಲ್ಲಿರೋದನ್ನು ಪತ್ತೆ ಹಚ್ಚಿದ್ಲು, ಕಂಡು ಹಿಡಿದ್ಲು. ಎಂದು ಭೂಮಿ ಹುಟ್ಟೇದೋ ಅಂದಿನಿಂದಲೂ ಭೂಮಿಯಲ್ಲಿ ರೇಡಿಯಂ ಇತ್ತು. ರೇಡಿಯಂ ಆ ಭೂಮಿಯಲ್ಲಿ ಇತ್ತೆ. ಆದ್ರೆ ಅದು ಬಳಕೆಗೆ ಯಾವಾಗ ಬಂತು? ಎಂದು ಆ ಮೇಡಮ್ ಕ್ಯೂರಿ ರೇಡಿಯಮನ್ನು ಕಂಡು ಹಿಡಿದ್ಲೋ ಆವತ್ತಿನಿಂದ ಬಳಕೆಗೆ ಬರಕ್ಕೆ ಶುರುವಾಯಿತು. ಅದಕ್ಕಿಂತಲೂ ಮೊದಲು ಲಕ್ಷ ಲಕ್ಷ ವರ್ಷಗಟ್ಟಲೆ ಇತ್ತಲ್ಲ, ಇದ್ರೂ ಕೂಡ ಉಪಯೋಗಕ್ಕೆ ಬಂದಿತ್ತಲ್ಲ? ಉಪಯೋಗಕ್ಕೆ ಬಂದಿತ್ತು? ಬಂದಿರಲಿಲ್ಲ. ಯಾಕೆ ಉಪಯೋಗಕ್ಕೆ ಬಂದಿರಲಿಲ್ಲ? ಅದು ಐತಿ ಅನ್ನೋದು ಗೊತ್ತೇ ಇರಲಿಲ್ಲ. ಬರೀ ಇದ್ರೆ ಸಾಲದು, ಇರೋದ್ರ ಜೊತೆಗೆ ಅದು ಇದೆ ಅನ್ನೋದ್ರ ಅರಿವು ಕೂಡ ಆಗಬೇಕು. ಅರಿವಾದಾಗಲೇ ಅದು ಪ್ರಯೋಜನಕ್ಕೆ ಬರೋದು. ಅರಿವಾದಾಗಲೇ ಪ್ರಯೋಜನಕ್ಕೆ ಬರೋದು. ಅದಕ್ಕೆ ಯಾವುದೇ ಒಂದು ವಸ್ತುವಿನ ಅಸ್ತಿತ್ವ ಎಷ್ಟು ಮುಖ್ಯನೋ ಅದರಷ್ಟೇ ಅದರ ಅರಿವು ಕೂಡ ಮುಖ್ಯವಾಗಿರುವಂಥ. ಹೆಂಗೆ ಅಸ್ತಿತ್ವ ಇಲ್ಲದೆ ಹೋದ್ರೆ ಅದು ಉಪಯೋಗಕ್ಕೆ ಬರಂಗಿಲ್ಲೋ, ಹಂಗೆ ಅಸ್ತಿತ್ವ ಇದ್ರೂ ಕೂಡ ಅರಿವು ಇರದೆ ಹೋದ್ರೆ ಅದು ಕೂಡ ಉಪಯೋಗಕ್ಕೆ ಬರೋದಿಲ್ಲ.
ಆ ಕಾರಣಕ್ಕಾಗಿ ವಸ್ತುವಿನ ಅಸ್ತಿತ್ವದ ಜೊತೆಗೆ ಅರಿವು ಮಾಡಿಕೊಳ್ಳೋದು ಕೂಡ ಅಷ್ಟೇ ಮುಖ್ಯವಾಗಿರುವಂತಹದ್ದು, ಅಷ್ಟೇ ಮಹತ್ವಪೂರ್ಣವಾಗಿರುವಂತಹದ್ದು. ನೀವು ಸುಮ್ಮನೆ ವಿಚಾರ ಮಾಡ್ರಿ, ಒಂದು ಮನೆ, ಆ ಮನೆಯೊಳಗೆ ಅಪ್ಪ ಮಕ್ಕಳು, ಮಕ್ಕಳು ಓಡಾಡಿದ್ರು. ಅಪ್ಪ ಮಕ್ಕಳು ಚಲೋ ಆಗಲಿ ಅಂತ ಹೇಳಿ ಮಕ್ಕಳ ಹೆಸರಲ್ಲೇ ಒಂದಿಷ್ಟು ಬ್ಯಾಂಕಿನೊಳಗೆ ದುಡ್ಡು ಮಾಡಿದ್ದ, FD ಇಟ್ಟಿದ್ದ. ಆದ್ರೆ ದುಡ್ಡು ಐತಿ ಅನ್ನೋದನ್ನು ಮಕ್ಕಳಿಗೆ ಹೇಳಿದ್ರೆ ಇನ್ನೂ ಹೆಚ್ಚು ಉಡಾಳಾಗ್ತಾರೆ ಇವರು ಅಂತ ಹೇಳಿ ಆ ಮಕ್ಕಳಿಗೆ ಹೇಳಾರ್ದಂಗೆ, ಅವ್ರಿಗೆ ಗೊತ್ತಿರ್ಲಾರ್ದಂಗೆ ಬ್ಯಾಂಕಿನಾಗ ದುಡ್ಡು ಇಟ್ಟಿದ್ದ. ಸಾಯೋ ಕಾಲಕ್ಕೆ ಹೇಳಿ ಸತ್ರ ಆತು ಅಂತ ಹೇಳೇ ಇರಲಿಲ್ಲ ಮುತ್ಯ. ಸಾವಿನ ಹೇಳಿ ಕೇಳಿ ಬರ್ತೈತಿ, ಮುಂದಿನ ವಾರದಾಗ ನಾ ಬರೋದಿನಿ, ಅದಕ್ಕೆ ನಿಂದು ಏನಾರ ಕೆಲಸ ಆಯಿತು ಅಂದ್ರೆ ಮುಗಿಸ್ಕೋ, ಯಾರ್ಯಾರು ಏನು ಹೇಳೋದೈತಂದ್ರೆ ಹೇಳೋದು, ಕೇಳೋದು, ಕೊಡೋದು, ತಗೊಳ್ಳೋದು ಎಲ್ಲ ಮುಗಿಸ್ಕೋ, ನಾ ಬಂದ್ಮೇಲೆ ಮತ್ತೆ ನಿಲ್ಲಂಗಿಲ್ಲ ಅಂತ ಏನು ಹೇಳಿ ಬರ್ತೈತೆ. ಅದು ಯಾವಾಗ ಬರ್ತೈತೋ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಆದ್ರೆ ಅವ ಹೋಗುವಾಗ ಹೇಳಿ ಹೋದ್ರೆ ಆಯಿತು ಅಂತ ದುಡ್ಡು ಮಕ್ಕಳ ಹೆಸರಲ್ಲೇ ಬ್ಯಾಂಕ್ನಾಗಿಟ್ಟು ಕಾಯ್ತಾ ಇದ್ದ. ಇದ್ದಕ್ಕಿದ್ದಂಗೆ ಒಮ್ಮಿಂದ ಮೇಲೆ ಹಾರ್ಟ್ ಅಟ್ಯಾಕ್ ಆಯ್ತು, ಸೇವಿಯರ್ ಹಾರ್ಟ್ ಅಟ್ಯಾಕ್ ಆಯ್ತು, ಪಟ್ ಅಂತ ಹೋಗ್ಬಿಟ್ಟ. ಮನ್ಯಾಗ 10 ಪೈಸೆ ಕಾಸಿಲ್ಲ. ಮಕ್ಕಳ ಕೈಯಾಗೂ ಇವರು ಮಾತು ಉಡಾಳಾಗ್ತಾರ ತಿಳ್ಕೊಂಡು ದುಡ್ಡು ಕೊಟ್ಟಿರಲಿಲ್ಲ. ಅಪ್ಪನ ಅಂತ್ಯ ಸಂಸ್ಕಾರ ಮಾಡಕ್ಕೂ ಮನ್ಯಾಗ ದುಡ್ಡಿಲ್ಲ. ಆದ್ರೆ ಆ ಮಕ್ಕಳ ಹೆಸರಲ್ಲೇ ಬ್ಯಾಂಕ್ನಾಗ ಲಕ್ಷ ಲಕ್ಷ ರೂಪಾಯಿ ಅದಾವ. ಆ ಹುಡುಗರು ಅಪ್ಪನ ಅಂತ್ಯ ಸಂಸ್ಕಾರ ಮಾಡಕ್ಕೆ ಇನ್ನೊಬ್ಬರ ಕಡೆ ಸಾಲ ತಗೊಂಡು ಬಂದು ಸಂಸ್ಕಾರ ಮಾಡ್ತಾರೆ. ಯಾಕೆ? ದುಡ್ಡಿಲ್ಲ ಅಂತ? ದುಡ್ಡು ಐತಿ, ಆದ್ರೆ ದುಡ್ಡು ಐತಿ ಅನ್ನೋದು ಗೊತ್ತಿಲ್ಲ. ಅಂದ್ರೆ ಗೊತ್ತಿಲ್ಲ ಅನ್ನೋದು ಎಷ್ಟು ಮಹತ್ವಪೂರ್ಣವಾದ ಕೆಲಸ ಮಾಡ್ತದೆ. ಗೊತ್ತಾಗುವವರೆಗೂ ಅದು ಇದ್ರೂ ಉಪಯೋಗಕ್ಕೆ ಬರಂಗಿಲ್ಲ, ಇದ್ರೂ ಉಪಯೋಗಕ್ಕೆ ಬರಂಗಿಲ್ಲ.
ಒಂದು ದೇವಸ್ಥಾನದ ಮುಂದೆ ಒಬ್ಬ ಭಿಕ್ಷಾ ಬೇಡ್ತಿದ್ದ. ಬರೋಬ್ಬರಿ 40 ವರ್ಷ ಒಂದೇ ಜಾಗದಾಗ ಕುಂತ್ಕೊಂಡು ಹೋಗೋವ್ರ ಮುಂದೆ ಕೈ ಚಾಚ್ತಿದ್ದ, ಕಾಸು ಕಾಸು, ರೂಪಾಯಿ, 5 ರೂಪಾಯಿ. ಈಗ ಅವಾಗಿಂದ ಪೈಸೆ ಲೆಕ್ಕ. ಇನ್ನೊಬ್ಬರ ಮುಂದೆ ಕೈ ಚಾಚ್ತಿದ್ದ. ಅವನ ದೇಹಕ್ಕೆ ವಾಸಿ ಆಗದೇ ಇರುವಂಥ ಒಂದು ರೋಗ ಅಂಟ್ಕೊಂಡಿತ್ತು. ಅಲ್ಲೇ ಕೂಡುತ್ತಿದ್ದ. ಆ ರೋಗ ಉಲ್ಬಣಗೊಂಡು ಗೊಂಡು ಗೊಂಡು ಎದ್ದು ಓಡಾಡಕ್ಕೆ ಸಹಿತ ಅವನಿಗೆ ಆಗ್ತಿರ್ಲಿಲ್ಲ. ಯಾರೇ ಭಿಕ್ಷಾ ನೀಡಿದ ದುಡ್ಡನ್ನು ಇನ್ನೊಬ್ರು ಕೊಟ್ಟು ಏನು ತರಿಸ್ಕೋತಿದ್ದ, ತಿಂತಿದ್ದ, ಅಲ್ಲೇ ಕುಂಡಿರ್ತಿದ್ದ. ಭಾಳ ಅಂದ್ರೆ ಎಮರ್ಜೆನ್ಸಿ ಮಾತ್ರ ಹೋಗೋದು ಮತ್ತು ಬರೋದು, ಅಲ್ಲೇ ಕುಂಡ್ರೋದು. ಹಿಂಗಾಗಿ 40 ವರ್ಷ ಭಿಕ್ಷಾ ಬೇಡಿ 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 ಕೊನೆಗೆ ಒಂದು ದಿವಸ ಅದ ಜಾಗದಾಗ ಸತ್ತು ಹೋಗಿಬಿಟ್ಟ. ಅನಾಥ ಶವಕ್ಕೆ ಸಂಸ್ಕಾರ ಯಾರು ಕೊಡಬೇಕು? ಯಾರು ಹಿಂದಿಲ್ಲ ಮುಂದಿಲ್ಲ, ಯಾರೂ ಸಂಸ್ಕಾರ ಕೊಡಲಿಲ್ಲ. ಸತ್ತ ಮೇಲೆ ಮುನ್ಸಿಪಾಲ್ಟಿ ಅವ್ರು ಹೇಳಿದರು. ಯಾರು ಮಾಡದಿದ್ರು ಕೊನೆಗೆ ಅವರೇ ಮಾಡಬೇಕಲ್ಲ. ಮುನ್ಸಿಪಾಲ್ಟಿ ಅವ್ರು ಬಂದರು, ತೊಗೊಂಡೋಗಿ ಸಂಸ್ಕಾರ ಮಾಡಿದರು. ಜನರಿಗೆ ಸಮಾಧಾನ ಆಗಲಿಲ್ಲ. 40 ವರ್ಷದಿಂದ ಇದೇ ಜಾಗದಾಗ ಕುತ್ಕೊಂಡು ಭಿಕ್ಷಾ ಬೇಡ್ಯಾನ, ಅವನ ದೇಹಕ್ಕರೆ ವಾಸಿ ಆಗದೆ ಇರುವಂಥ ರೋಗ ಅಂಟ್ಕೊಂಡಿತ್ತು. ಅವನ ದೇಹದ ರೋಗಾಣುಗಳು ಈ ನೆಲದೊಳಗೂ ಕೂಡ ಪ್ರವೇಶ ಮಾಡಿರ್ತಾವ, ಇದನ್ನು ನೀವು ಶುದ್ಧ ಮಾಡಬೇಕು ಅಂತ ಅರ್ಜಿ ಕೊಟ್ಟರು. ಅವಾಗ ಒಂದು 4 ಜನರನ್ನ ಕೊದ್ಲಿ ಸಲಿಕಿ ಕೊಟ್ಟು ಮುನ್ಸಿಪಾಲ್ಟಿ ಅವ್ರು ಕಳಿಸಿಕೊಟ್ರು. ತೊಗೊಂಡು ಬಂದು ತೆಗ್ದು ತೋಡಿ ಆ ಮಣ್ಣೆಲ್ಲ ತೆಗೆದು ಹೊರಗೆ ಹಾಕಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ರ, ತೆಗೆದು ತೋಡ್ತಾ ತೋಡ್ತಾ ಇದ್ದಾಗ 4 ಫೂಟ್ ಅಗದಿರಲಿಲ್ಲ, ಕಣ್ಣಂತ ಆವಾಜ್ ಬಂತು. ಏನಿರ್ಬೇಕು ಒಳಗೆ? ಹಂಡೆನೇ ಇತ್ತು. ಬಂಗಾರದ ನಾಣ್ಯಗಳಿಂದ ತುಂಬಿರುವಂತಹ ಒಂದು ಪಾತ್ರೆ ಆ ಭೂಮಿ ಒಳಗಡೆ ಸಿಕ್ತು. ಸ್ವಲ್ಪ ನೀವು ವಿಚಾರ ಮಾಡ್ರಿ, ಬಂಗಾರದ ನಾಣ್ಯಗಳಿಂದ ತುಂಬಿರುವಂತಹ ಪಾತ್ರೆ ಅವನಿಂದ ಎಷ್ಟು ಅಂತರದಲ್ಲಿತ್ತು? 4 ಫೂಟ್ ಅಂತರದೊಳಗೆ. ಅದೇ ನೆಲದ ಮೇಲೆ ಕೂತ್ಕೊಂಡು ಭಿಕ್ಷಾ ಬೇಡ್ಯಾನ, ಅದೇ ನೆಲದ ಮೇಲೆ ಕೂತ್ಕೊಂಡನ ಊಟ ಮಾಡ್ಯಾನ. 40 ವರ್ಷದ ತನಕ ಏನೇನೇನೂ ಇಲ್ಲ ಅನ್ನುವ ರೀತಿಯಲ್ಲಿ ದಿಕ್ಕೇಡಿಯಾಗಿ ಜೀವನ ಮಾಡ್ಯಾನ. ಕಾರಣ ಏನು? ಗೊತ್ತಿಲ್ಲ, ಗೊತ್ತಿಲ್ಲ. ಅರಿವಿಗೆ ಎಷ್ಟು ಮಹತ್ವ ಐತೆ ನೋಡ್ರಿ. ದುಡ್ಡು ಇದ್ದವ ಶ್ರೀಮಂತ ಅಲ್ಲ, ದುಡ್ಡಿದ್ದವ ಶ್ರೀಮಂತ ಅಲ್ಲ, ದುಡ್ಡು ಐತಿ ಅನ್ನೋದು ಗೊತ್ತಿದ್ದವ ಶ್ರೀಮಂತ. ಹೌದು, ಅದಕ್ಕೆ ಗೊತ್ತಾಗುವಿಕೆ ಅನ್ನೋದೇನದಲ್ಲ, ಅದು ಬಹಳ ಮುಖ್ಯವಾಗಿರುವಂಥದ್ದು. ಅನೇಕ ಸಂಗತಿಗಳು ನಮ್ಮಲ್ಲಿ ಅದಾವ, ಅನೇಕ ಸಂಗತಿಗಳು ನಮ್ಮಲ್ಲಿ ಅದಾವ. ಅವು ಅದಾವ ಅನ್ನೋದೇ ನಮಗೆ ಗೊತ್ತಿಲ್ಲ. ಗೊತ್ತಿಲ್ಲದೇ ಇರುವ ಕಾರಣಕ್ಕಾಗಿಯೇ ನಾವು ದರಿದ್ರರಂತೆ ಜೀವನವನ್ನು ಮಾಡ್ತಾ ಇದ್ದೇವೆ. ಸುಖದ ಸುಪ್ಪತ್ತಿಗೆ ಸುಖದ ಸಾಮ್ರಾಜ್ಯ ನಮ್ಮ ಒಳಗೆ ಐತಿ. ಆದರೂ ಸುಖಕ್ಕಾಗಿ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳ ಹತ್ರ ನಾವು ಭಿಕ್ಷಾ ಬೇಡ್ಕೊತ ತಿರುಗಾಡ್ತೀವಿ. ನಮ್ಮ ಒಳಗೆ ಐತಿ. 4 ಫೂಟ್ ಅಲ್ಲ, 4 ಫೂಟ್ ಅಲ್ಲ, 4 ಇಂಚ್ ಅಂತರದೊಳಗೆ ನಮ್ಮ ಒಳಗನ ಐತೆ ಅದು. ಆದ್ರೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಇವಕ್ಕೆ ಶಬ್ದದಿಂದ ಸುಖ, ರಸದಿಂದ ಸುಖ, ಮತ್ತು ಬೇರೆ ಬೇರೆ ವಿಷಯಗಳಿಂದ ಸುಖವನ್ನು ನಾವು ಬಯಸ್ತೀವಿ. ಕಾರಣ ಏನು ಅಂದ್ರೆ ನಮ್ಮ ಒಳಗೊಂದು ಸುಖ ಐತಿ ಅನ್ನೋದು ಗೊತ್ತಿಲ್ಲ. ಅದನ್ನು ಗೊತ್ತು ಮಾಡ್ಕೊಂಡ್ವಿ ಅಂದ್ರೆ ಅವಾಗ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ನಿನಗಿಂತ ಶ್ರೀಮಂತರಾರಿಲ್ಲ, ನಿನಗಿಂತ ಶ್ರೀಮಂತರು ಯಾರಿಲ್ಲಪ್ಪ ಅನ್ನುವಂಥ. ಅದಕ್ಕೆ ಅದನ್ನು ಗೊತ್ತು ಮಾಡ್ಕೊಳ್ಬೇಕು. ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿನಿಯೂ ನನ್ನದಲ್ಲ, ಅದು ಯಾವುದು ನಂದಲ್ಲ. ನಂದು ಯಾವುದು ಅಂದ್ರೆ ಗೊತ್ತು ಮಾಡ್ಕೊಳ್ಳೋದು. ಇದ್ದದ್ದನ್ನು ಗೊತ್ತು ಮಾಡ್ಕೊಳ್ಳೋದು, ಇಲ್ಲದನ್ನು ಸೃಷ್ಟಿ ಮಾಡ್ಕೊಳ್ಳೋದಲ್ಲ. ನಾವೇನೋ ತಿಳ್ಕೊಳ್ತೀವಿ, ಏನೋ ಮಾಡ್ತೀವಿ ಅಂದ್ರೆ ಇಲ್ಲದನ್ನು ಏನೋ ಮಾಡ್ಕೊಳ್ಳೋಂಗಿಲ್ಲ, ಇದ್ದದ್ದನ್ನೇ ಗೊತ್ತು ಮಾಡ್ಕೊಳ್ಳೋದು ಅಷ್ಟೇ. ಅದು ಅಕ್ಕ ಮಹಾದೇವಿ ಹೇಳ್ತಾರಲ್ಲ, ಏನು ಬಹಳ ಅದ್ಭುತವಾದ ಮಾತನ್ನು ಅಕ್ಕ ಮಹಾದೇವಿ ಬರೀತಾಳೆ. ಹಗಲು 4 ಜಾವ ಅಶನಕ್ಕೆ ಕುದಿವರು, ಇರುಳು 4 ಜಾವ ವ್ಯಸನಕ್ಕೆ ಕುದಿವರು, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತನ್ನೊಳಗಿದ್ದ ಮಹಾಘನವನರಿಯದೆ ಕೆಟ್ಟರು ಚನ್ನಮಲ್ಲಿಕಾರ್ಜುನ, ಕೆಟ್ಟರು ಚನ್ನಮಲ್ಲಿಕಾರ್ಜುನ. ನಮ್ಮ ಒಳಗೆ ಐತಿ.
ಎಲ್ಲ ನಮ್ಮ ಒಳಗೈತಿ, ಆದ್ರೆ ಅದನ್ನು ತಿಳ್ಕೊಳ್ಳಾರ್ದಕ್ಕೆ ನಾವು ದರಿದ್ರರಾಗಿ, ಬಡವರಾಗಿ, ದುಃಖಿಗಳಾಗಿ, ಭವಬಂಧಿತರಾಗಿ ಜೀವನವನ್ನು ಸಾಗಿಸ್ತಾ ಇದ್ದೇವೆ. ಶ್ರೀಮಂತರಾಗಬೇಕು ಅಂದ್ರೆ ಅದನ್ನು ನಾವು ಗಳಿಸೋದಲ್ಲ, ತಿಳ್ಕೊಳ್ಳೋದು ಅಷ್ಟೇ ಐತೆ, ಐತೆ ಐತೆ. ಅದು ಬ್ಯಾಂಕ್ನೊಳಗೆ ದುಡ್ಡು ಬಿದ್ದೈತಿ, ಗಳಿಸ್ಬೇಕಾದದ್ದೇನೂ ಇಲ್ಲ, ಮಾಡಬೇಕಾದದ್ದೇನೂ ಇಲ್ಲ, ಕೇವಲ ಐತೆ ಅನ್ನೋದನ್ನು ಗೊತ್ತು ಮಾಡ್ಕೊಳ್ಬೇಕಾಗಿದೆ. ಅದಕ್ಕೆ ಆ ಗೊತ್ತು ಮಾಡ್ಕೊಳ್ಬೇಕು ಅನ್ನೋದ್ರ ಸಲುವಾಗಿಯೇ ಇಂಥ ಕಾರ್ಯಕ್ರಮ ಮಾಡೋದು. ಕಲ್ಯಾಣೋತ್ಸವ, ಜಾತ್ರೆ, ಪುಣ್ಯತಿಥಿ, ಅದು ಇದು ಇವೆಲ್ಲ ನೆಪ. ಅದನ್ನ ನೆಪ ಮಾಡಿಕೊಂಡು ನಮ್ಮ ಒಳಗನ್ನು ನಾವು ತಿಳಿದುಕೊಳ್ಳೋದು, ಅರ್ಥ ಮಾಡಿಕೊಳ್ಳೋದು, ಅರಿವು ಮಾಡಿಕೊಳ್ಳೋದೇನೆ ಮುಖ್ಯವಾಗಿರುವಂಥ ಪ್ರಯೋಜನ.